ಇನ್ನ ಮಲಗಿದಾರಲ್ಲ, ಶಿಲ್ಪನ್ ಮನೆಗೆ ಹೋಗೋಣ ಅಂತ ಬೆಳಗ್ಗೆ ಹೇಳ್ದವ್ರು ಇನ್ನೂ ಮಲಗಿದಾರಲ್ಲ. ರೀ ರೀ, ಎದ್ದೊಳ್ರಿ, ಶಿಲ್ಪನ್ ಮನೆಗೆ ಹೋಗ್ಬೇಕಲ್ಲ. ನೀವೇ ತಾನೇ ಹೇಳಿದ್ದು ಬೆಳಿಗ್ಗೆನೆ ಹೋಗೋಣ ಅಂತ. ಇನ್ನೂ ಮಲಗಿದ್ರೆ ಹೇಗೆ? ಎದ್ದೋಳಿ, ಆಲೆ 9 ಗಂಟೆ ಆಯ್ತು.
ಇರು ಇರು ಲಕ್ಷ್ಮಿ, ಎದೊಳ್ತೀನಿ. ಏಕೋ ರಾತ್ರಿ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಡ್ತು ನೋಡು. ಮಲಗಿದ್ ಬೇರೆ ಲೇಟ್ ಅಲ್ವಾ, ಅದಕ್ಕೆ ಅನ್ಸುತ್ತೆ. ಅರ್ಧ ಗಂಟೆ ಇರು, ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ಬಿಡ್ತೀನಿ. ಹಾಂ, ನೀ ಫ್ರೆಶ್ ಅಪ್ ಆದ್ಯಾ?
ನಾನು ಫ್ರೆಶ್ ಅಪ್ ಆಗಿದ್ದೀನಿ. ಅಲ್ಲ ರೀ, ಒಂದು ಸ್ವಲ್ಪನಾದ್ರೂ ಜವಾಬ್ದಾರಿ ಬೇಡವಾ? ಅಣ್ಣ ನೀವು ಪಾಪ, ಅವಳು ರಾತ್ರಿ ಅಳ್ತಿದ್ಲು ಫೋನಲ್ಲಿ, ಸರಿಯಾಗಿ ಏನೂ ಹೇಳಿಲ್ಲ ಅಂತ ಹೇಳಿದ್ದೀನಿ. ನನಗೆ ಗಾಬರಿ ಆಗ್ತಿದೆ, ನಿದ್ದೆ ಕೂಡ ಬರಲಿಲ್ಲ. ಅದು ಹಿಂಗೆ ಇಷ್ಟೊತ್ತವರೆಗೂ ಮಲ್ಕೋತೀರಾ ನೀವು? ನೀವು ಫ್ರೆಶ್ ಅಪ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಮೊದಲು ಶಿಲ್ಪನ್ ಮನೆ ಹತ್ರ ಹೋಗಿ ಬರೋಣ.
ಲಕ್ಷ್ಮಿ, ಏನು ಆಗಿರಲ್ಲ ಅಂತದ್ದು, ಯಾಕೆ ಟೆನ್ಷನ್ ಮಾಡ್ಕೋತೀಯಾ?
ಪಾಪ ಅವಳು ಎಷ್ಟು ಕಷ್ಟಪಡ್ತಿದ್ದಾಳೋ ಏನೋ, ಅವಳ ಧ್ವನಿಲೇ ಅರ್ಥ ಆಗ್ತಿದೆ ನನಗೆ. ನಿಮ್ದೊಳ್ಳೆ.
ಆಯ್ತಿರು, ಅಮ್ಮಂಗೆ ಹೇಳಿದ್ಯಾ ಹಿಂಗೆ ಹೋಗ್ತೀವಿ ಅಂತ?
ಹೇಳಿಲ್ಲ, ನೀವಿನ್ನೂ ರೆಡಿನೇ ಆಗಿಲ್ವಲ್ಲ, ಆಮೇಲೆ ಹೇಳೋಣ ಅಂತ ಸುಮ್ಮನಾದೆ. ಇವಾಗ ಹೋಗಿ ಹೇಳ್ತೀನಿ ಅತ್ತೆಯವ್ರಿಗೆ. ಆದರೆ ಅವಳು ಈ ಥರ ಬೇಜಾರಲ್ಲಿ ಮಾತಾಡಿದ್ಲು ಅಂತ ಏನು ಹೇಳಕ್ಕೆ ಹೋಗಲ್ಲ, ಆದರೆ ಸುಮ್ಮನೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ತೀನಿ.
ಹಾಗೆ ಮಾಡು, ಇಲ್ಲಾಂದ್ರೆ ಅಮ್ಮ ಸುಮ್ಮನೆ ಗಾಬರಿ ಆಗ್ತಾರೆ. ಹೋಗೋದು ಬೇಡ, ಇಬ್ಬರೇ ಹೋಗ್ಬಿಟ್ಟು ಬಂದ್ಬಿಡೋಣ ಗಾಡೀಲಿ.
ಆಯಿತು, ಬೇಗ ಎದ್ದೊಳಿ, ಒಂಚೂರು ಕೈಕಾಲು ಮುಖ ತೊಳ್ಕೊಳ್ಳಿ, ಹೋಗೋಣ, ತಿಂಡಿ ರೆಡಿ ಇದೆ.
ಇರು ಒಂದು ನಿಮಿಷ, ನೀನೇನು ಗಾಬರಿ ಮಾಡ್ಕೋಬೇಡ, ಅದೇನೇ ಇರಲಿ ನಾನು ನೋಡ್ಕೊಳ್ತೀನಿ. ಹಾಂ, ಎಲ್ಲ ಕಲ್ಪನೆ ಮಾಡ್ಕೊಂಡು ಕೊರಗ್ಬೇಡ. ಅಲ್ಲಿ ಏನು ಆಗಿರಲ್ಲ ಅಂಥದ್ದು. ಅಂಥದ್ದು ಏನಾರು ಆಗಿದ್ರು ನಾವೆಲ್ಲ ಇದೀವಲ್ಲ, ಏನಾದರೂ ಮಾಡಿದ್ರಾಯ್ತು, ಇನ್ನೇನು ಅಂಥದ್ದಾಗಿರುತ್ತೆ. ಭಾವ ಅಂತೂ ಶಿಲ್ಪನ ತುಂಬಾ ಇಷ್ಟಪಡ್ತಾರೆ, ಅವರಿಂದ ಏನು ಸಮಸ್ಯೆ ಆಗಿರಲ್ಲ ಅನ್ಕೋತೀನಿ. ಇನ್ನು ಅವ್ರ ಅತ್ತೆಯವರು ಅವರು ಏನು ಚಿಕ್ಕ ಪುಟ್ಟ ಅದು ಶಿಲ್ಪಂಗೆ ಮಾಮೂಲಿ ಆಗೋಗ್ಬಿಟ್ಟಿದೆ, ಚೆನ್ನಾಗೇ ಇದ್ದಾರಲ್ಲ. ನೋಡೋಣ ಇರು, ಏನು ಸಮಸ್ಯೆ ಅಂತ. ಏನು ಅಂಥದ್ದೇನು ಆಗಿರಲ್ಲ. ಅವಳು ಗೊತ್ತಲ್ಲ, ಮುಂಚೆಯಿಂದನೂ ಅಳ್ಮುಂಜಿ ಇಷ್ಟಿಷ್ಟಕ್ಕೂ ಹತ್ಕೊಂಡು ಕೋಪ ಮಾಡ್ಕೊಂಡು ಕುತ್ಕೊಂತಾಳೆ. ಏನೋ ಹಂಗೆ ಏನೋ ಒಂದು ಆಗಿರುತ್ತೆ ಅನ್ಸುತ್ತೆ.
ನೀವು ಅಲ್ಲಿ ಹೋಗಿ ಅದೇನಂತ ನೋಡೋವರೆಗೂ ಸಮಾಧಾನ ಇಲ್ಲ ನನಗೆ. ನೀವು ಏನೋ ಒಂದು ಹೇಳಬೇಡಿ. ಅವಳು ಸರಿಯಾಗಿ ಮಾತಾಡಲೇ ಇಲ್ಲ ನನ್ನ ಹತ್ರ. ಅದು ಅಲ್ಲದೆ ನಾನು ಮಾತಾಡಿದ್ದಕ್ಕೆ ನಿನ್ನೆ ಫೋನ್ ಮಾಡಿ ಗೊತ್ತಾಯಿತು, ಇಲ್ಲ ಅಂತಿದ್ದಿದ್ರೆ ಏನು ಗೊತ್ತೇ ಆಗ್ತಿರ್ಲಿಲ್ಲ. ಛೇ, ಮಾಡಿ ವಿಚಾರಿಸ್ಕೋಬೇಕಿತ್ತು. ನಾನು ಇತ್ತೀಚೆಗೆ ನಮ್ಮ ಖುಷಿದು SLC exam ಬೇರೆ ಇತ್ತಲ್ಲ, ಹಂಗಾಗಿ ಫೋನ್ ಮಾಡೋದೇ ಬಿಟ್ಬಿಟ್ಟಿದ್ದೆ. ಛೇ, ಎಂಥ ತಪ್ಪಾಗೋಗಿದೆ. ಇನ್ನೊಂದ್ಸರಿ ಯಾವ ತಪ್ಪಿಗೂ ದಾರಿ ಮಾಡಿಕೊಡ್ಬಾರ್ದು ನಾವು. ನಡೀರಿ ಹೋಗೋಣ, ಬೇಗ ಬೇಗ ಫ್ರೆಶ್ ಅಪ್ ಆಗಿ ಬನ್ನಿ, ತಿಂಡಿ ತಟ್ಟೆಗೆ ಹಾಕಿರ್ತೀನಿ.
ಆಯ್ತು ನಡಿ, ಅಮ್ಮಂಗೆ ಹೇಳ್ಬಿಡು.
ಏನು ತೊಂದರೆ ಆಗ್ದಂಗಿರ್ಲಪ್ಪ. ನಮ್ಮ ಶಿಲ್ಪ ಯಾಕೆ ಅಷ್ಟು ಬೇಜಾರಲ್ಲಿ ಮಾತಾಡಿದ್ಲು? ಯಾವತ್ತೂ ಈ ರೀತಿ ಫೋನ್ನ ಸಡನ್ನಾಗಿ ಕಟ್ ಮಾಡ್ದೋಳೆ ಅಲ್ಲ, ಆದರೆ ನೀನು ಸರಿಯಾಗಿ ಮಾತೇ ಆಡ್ಲಿಲ್ವಲ್ಲ, ಏನಾಗಿದೆಯೋ ಏನೋ. ಅಲ್ಲೋಡಿ ಅಜ್ಜಿ, ಎಂಥ ಮಸ್ತ್ ಕಾಮಿಡಿ ಬರ್ತಾ ಇದೆ ಟಿವಿಲಿ ಅಲ್ಲ. ಅವ್ರಿಗೆ ನಾವು ಸ್ವಲ್ಪನೂ ಬುದ್ಧಿ ಇಲ್ವಾ? ಅಷ್ಟೇ ಗೊತ್ತಾಗಲ್ವಾ ಅವ್ರಿಗೆ? ಹೌದಮ್ಮ, ಈ ಟಿವಿಲಿ ಆ್ಯಕ್ಟ್ ಮಾಡಕ್ ನೋಡು, ಏನು ಬೇಕಾದ್ರೂ ಮಾಡ್ತಾರೆ ನಗ್ಸೋದಕ್ಕೆ. ನೋಡಲ್ಲ ಅವ್ರನ್ನ. ಓಡ್ದ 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 ಅಗ್ಗಳೆ ಓಡೋಡ್ ಬಿದ್ದೇ ಬಿಟ್ನಲ್ಲಮ್ಮ.
ಖುಷಿ, ತಿಂಡಿ ತಿಂದ್ಯಾ? ತಿಂಡಿ ತಿಂದೆ. ಯಾಕಮ್ಮ ಬ್ಯಾಗ್ ಹಾಕೊಂಡಿದ್ಯಾ? ಇಲ್ಲ ಹೊರಗಡೆ ಹೋಗ್ತಿದ್ದೀರಾ? ಹೌದಮ್ಮ ಲಕ್ಷ್ಮಿ, ನಾನು ಅದನ್ನೇ ಕೇಳ್ಬೇಕಂತ ಅನ್ಕೊಂಡಿದ್ದೆ. ಎಲ್ಲೋ ರೆಡಿ ಆಗ್ಬಿಟ್ಟಿದ್ಯಾ, ಹೊರಗಡೆ ಎಲ್ಲ ಹೋಗ್ತಿದ್ಯಾ? ಅಲ್ಲ, ಇವಾಗ ಚಿನಿಮಾಗೇನು ಸ್ಕೂಲೇನಿಲ್ಲ, ಹೊರಗಡೆ ಏನಕ್ಕೆ? ತರಕಾರಿ ಎಲ್ಲ ನೆನ್ನೆ ತಂದ್ಕೊಟ್ನಲ್ಲ ರವಿ. ಎಲ್ಗಮ್ಮ? ಅದು ಅದು ಅತ್ತೆ, ಶಿಲ್ಪನ್ ಮನೆ ಹತ್ರ ಹೋಗಿ ಬರೋಣ ಅಂತ ನಾನು ಮತ್ತೆ ನಿಮ್ಮ ಮಗ ಇಬ್ಬರು ರಾತ್ರಿ ಮಾತಾಡ್ಕೊಂಡ್ವಿ. ತುಂಬ ದಿನ ಆಯ್ತಲ್ಲ ಹೋಗಿ, ಹಾಗೆ ಹೋಗ್ಬಿಟ್ಟು ಬರೋಣ ಅಂತ. ಇಷ್ಟು ದಿನ ಖುಷಿದ ಎಕ್ಸಾಮ್ ಇತ್ತು, ಹಾಗಾಗಿ ಫೋನ್ ಕೂಡ ಮಾಡೋದಕ್ಕಾಗಲಿಲ್ಲ. ನೆನ್ನೆ ರಾತ್ರಿ ಫೋನ್ ಮಾಡಿದ್ದೆ, ಚೆನ್ನಾಗಿ ಮಾತಾಡಿದೆ. ಬನ್ನಿ ಅದಕ್ಕೆ ಅಣ್ಣ, ನಿಮ್ಮನ್ನು ನೋಡಬೇಕು ಅಂತ ಅನ್ನಿಸ್ತಾ ಇದೆ, ಆಲೆ ಭಾಳ ದಿನ ಆಯಿತು ಬರಲೇ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರು ಶಿಲ್ಪ. ಹಾಗಾಗಿ ಹೋಗಿ ಬರೋಣ ಅಂತ ಅತ್ತೆ, ಹೋಗಿ ಬರ್ತೀವಿ. ಅಮ್ಮ, ಅದು ನಾನು ಬರ್ತಿದ್ದೆ ಅಮ್ಮ ಕಣಮ್ಮ ಅತ್ತೆ ಮನೆಗೆ. ನಾನು ತುಂಬ ದಿನ ಆಯ್ತಲ್ಲ ಬಂದು, ಅತ್ತೆ ಮನೆಗೆ ಹೋಗೇ ಇಲ್ಲ ನಾನು. ನಾನು ಬರಲಾ? ಖುಷಿ, ನಾನು ಮತ್ತೆ ನಿಮ್ಮಪ್ಪ ಗಾಡೀಲಿ ಹೋಗ್ತಾ ಇದ್ದೀವಿ. ಗಾಡೀಲಿ ಮೂರು ಜನ ಹೋಗೋದು ಸೇಫ್ ಅಲ್ಲ. ಇನ್ನೊಂದು ದಿನ ಕಾರಲ್ಲಿ ಹೋಗುವಾಗ ಒಟ್ಟಿಗೆ ಹೋಗೋಣ ಬಿಡು. ನಮ್ಮ ಲಕ್ಷ್ಮಿ, ಶಿಲ್ಪನ್ನ ಕೇಳಿದೆ ಅಂತ ಹೇಳು, ಹಂಗೆ ಮೊಮ್ಮಗನ್ನು ಕೇಳಿದೆ ಅಂತ ಹೇಳು, ಅವ್ರ ಅತ್ತೆನ ಕೇಳಿದೆ ಅಂತ ಹೇಳು, ಅಳಿಯಂದ್ರೂ ಅಷ್ಟೇ ಎಲ್ಲರನ್ನೂ ಕೇಳಿದೆ ಅಂತ ಹೇಳು. ನೀವೆಲ್ಲ ಹೋಗ್ತೀವಿ ಅಂತ, ಇವಿಬ್ಬರು ಹೋಗ್ತೀರಂತ ಗೊತ್ತಿದ್ದಿದ್ರೆ ಕಾರ್ ಮಾಡ್ಕೊಂಡು ಎಲ್ಲ ಒಟ್ಟಿಗೆನೇ ಹೋಗ್ಬೋದಿತ್ತು. ಸಡನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀರಲ್ಲ ಮತ್ತೆ. ಯಾಕೋ ಇವರು ಕೂಡ ಶಿಲ್ಪನ ಮನೆಗೆ ಹೋಗಬೇಕು, ಯಾಕೋ ನೋಡಬೇಕು ಅಂತ ಅನಿಸ್ತಾ ಇದೆ ಅಂತ ರಾತ್ರಿ ಅಂತ ಇದ್ರು. ಅದಕ್ಕೆ ಯಾಕೆ ಸುಮ್ಮನೆ ಹೆಂಗೋ ಫ್ರೀ ಇದೀವಲ್ಲ, ಮತ್ತೆ ಆಫೀಸು ಅದು ಇದು ಮೀಟಿಂಗ್ ಅಂತ ಬ್ಯುಸಿ ಆಗಿಬಿಡ್ತೀವಿ, ಹೋಗಿ ಬಂದ್ಬಿಡೋಣ ಅಂತ ಹೇಳಿದ್ರು. ಅದಕ್ಕೆ ಹೊರಡ್ತಾ ಇದ್ದೀವಿ.
ರೆಡಿನಾ?
ನಾನು ರೆಡಿ, ನಾನು ರೆಡಿ, ಬನ್ನಿ ಹೊರಡೋಣ.
ಹಾಂ, ಶಿಲ್ಪನ್ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀವಿ. ಮನೆ ಕಡೆ ಹುಷಾರು. ಅಪ್ಪ ಎಲ್ಲೋದ್ರು?
ಅಪ್ಪ ಎಲ್ಲೋ ಹೊರಗಡೆ ಹೋಗಿದ್ದಾರೆ ಕಣೋ, ಎಲ್ಲಿ ಹೋದ್ರೋ ಗೊತ್ತಿಲ್ಲ. ಬರ್ತೀನಿ ಒಂದು 10 ನಿಮಿಷ ಅಂತ ಹೋದರು. ಹೇಳ್ತೀನಿ ಬಿಡು ನಾನು ಅವ್ರಿಗೆ, ಶಿಲ್ಪ ಮತ್ತು ಅವ್ರ ಮನೆಯವ್ರನ್ನೆಲ್ಲ ಕೇಳಿದೆ ಅಂತ ಹೇಳ್ಬಿಡು. ಹಾಂ, ಅಲ್ಲ ಕಣೋ ರವಿ, ಶಿಲ್ಪ ನೋಡಬೇಕು ಅನ್ನಂಗಿದ್ದಿದ್ರೆ ನನಗೆ ಹೇಳಿದರೆ ನಾವು ಎಲ್ಲ ರೆಡಿ ಆಗ್ತಿದ್ವಲ್ಲ. ಇಬ್ಬರು ಗಂಡ ಹೆಂಡ್ತಿ ರಾತ್ರಿ ಮಾತಾಡ್ಕೊಂಡ್ರಂತೆ. ಹಾಂ.
ಹಾಂ ಬಿಡಮ್ಮ, ಇರ್ಲಿ, ಸುಮ್ಮನೆ ಹೋಗ್ಬಿಟ್ಟು ಬರ್ತೀವಿ ಇಬ್ಬರೇ. ಅವಾಗವಾಗ ಹೋಗ್ತಿರ್ಬೇಕಲ್ವಾ, ಅವಳಿಗೂ ಬೇಜಾರಾಗುತ್ತೆ. ಹೋಗಿ ಬರ್ತೀವಿ, ಇನ್ನೊಂದಿನ ಹೋದ್ರಾಯ್ತು, ಕಾರ್ ಮಾಡ್ಕೊಂಡು ಹೋದ್ರೆ ಬಿಡು.
ಹ್ಞೂ ಸರಿನಪ್ಪ, ಆಯಿತು, ಹೋಗಿ ಬರ್ರಿ, ಹುಷಾರು. ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ, ಮಾಡೋಂಥದ್ದೇನೂ ಇಲ್ಲ ಅತ್ತೆ. ಸಾಂಬಾರು ಕೂಡ ಇದೆ, ಅನ್ನ ಇದೆ. ಅನ್ನ ಖಾಲಿ ಆದರೆ ಬೇಕಾದ್ರೆ ಇನ್ನೂ ಸ್ವಲ್ಪ ಅನ್ನ ಕೂಗಿಸ್ಕೊಳ್ಳಿ, ಸಾಂಬಾರಿದೆ, ಬಿಸಿ ಮಾಡ್ಕೊಂಡು ತಿನ್ಬೋದು. ಹಾಗಿದ್ರೆ ನಾವು ಹೊರಡ್ತೀವಿ. ಇದ್ದೀರಾ ಚಿಕ್ಕಣ್ಣ? ಸುಸ್ತೆಲ್ಲ ಕಡಿಮೆ ಆಗಿದೆ ಅಲ್ವಾ?
ಗೀತಾ, ಪರವಾಗಿಲ್ಲ. ನೀನು ಅಷ್ಟು ಚೆನ್ನಾಗಿ ಆರೈಕೆ ಮಾಡುವಾಗ ನನಗೆ ಸುಸ್ತಲ್ಲಿರ್ಬೇಕು ಹೇಳು? ಎಲ್ಲ ಕಡಿಮೆ ಆಗಿದೆ.
ಆ ಥರ ಏನಿಲ್ಲ, ನನ್ನ ಜವಾಬ್ದಾರಿ ನಾನು ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಗುಣ ಆದ್ರೆ ಒಳ್ಳೇದಲ್ವಾ? <laughs> ಮತ್ತೆ ಏನಾದರೂ ಕುಡಿತೀರಾ? ಜ್ಯೂಸು, ಹಾಲು ಏನಾದರೂ?
ಇಲ್ಲ ಗೀತಾ, ಏನು ಬೇಡ, ಹೊಟ್ಟೆ ತುಂಬಿದೆ. ಅವಾಗಲೇ ಊಟ ಅಷ್ಟೊಂದು ಬೇಡ ಅಂದ್ರೂ ತಂದ್ಕೊಟ್ಟಿಯಲ್ಲ, ಬೇಡ.
ಇಲ್ಲಿ ತಗೊಳಪ್ಪ ಚಿಕ್ಕಣ, ಜ್ಯೂಸ್ ಗೀಸ್ ಅದು ಕುಡಿ. ಶಿಲ್ಪಂಗೆ ಹೇಳ್ತೀನಿ ಮಾಡ್ಕೊಬತ್ತಲ್ಲ ಪಾಪ.
ಇಲ್ಲ ಇಲ್ಲ, ಏನು ಬೇಡ, ನನಗೆ ಹಸುವಿಲ್ಲ.
ಬಿಡಿ ಆಂಟಿ, ಅವ್ರಿಗೇನು ಬಲವಂತ ಮಾಡಬೇಡಿ. ಅವ್ರಿಗೇನಾಗುತ್ತೋ ಅದನ್ನ ತಿನ್ಲಿ ಕುಡಿಲಿ. ಬೇಕಾದ್ರೆ ನಾನು ಕೇಳಿ ಹೇಳ್ತೀನಿ, ಅವಾಗ ಮಾಡಿಕೊಟ್ರೆ ಸಾಕು. ಹೊಟ್ಟೆ ತುಂಬ ಊಟ ಮಾಡಿದ್ದಾರೆ, ಸಾಕಾಗುತ್ತೆ. ಟೈಮಿಗೆ ಕರೆಕ್ಟಾಗಿ ಮೆಡಿಸನ್ ಕೊಟ್ಬಿಟ್ರೆ ಸಾಕು, ಬೇಗ ಹುಷಾರಾಗ್ಬಿಡ್ತಾರೆ. ಶಿಲ್ಪ, ಅದು ಮಧ್ಯಾಹ್ನದ ಊಟಕ್ಕೆ ಏನು ಮಾಡ್ತಿದ್ಯಾ? ನುಗ್ಗೆಕಾಯಿ ಸಾರು, ಅನ್ನ, ಮುದ್ದೆ ಮಾಡೋಣ ಅಂತ ಇದ್ದೀನಿ. ಏ ಬೇಡ ಬೇಡ, ನುಗ್ಗೆಕಾಯಿ ಸಾರು ಈ ಬೇಸಿಗೆನಲ್ಲಿ ತುಂಬ ಹೀಟ್ ಆಗುತ್ತೆ. ಚಿಕನ್ಗೂ ಅಷ್ಟೇನೆ, ಈ ಟೈಮಲ್ಲಿ ಬೇಡ ಅನ್ಸುತ್ತೆ. ತಂಪಾಗಿರೋದೇನಾದರೂ ಮಸ್ಸೊಪ್ಪು, ಇಲ್ಲ ಅಂತಂದರೆ ಹೆಸರುಬೇಳೆ ಸಾರು, ಆ ರೀತಿ ಏನಾದರೂ ಮಾಡಿಬಿಡು. ನುಗ್ಗೆಕಾಯಿ ಸಾರು ಬೇಡ.
ಏ ಇಲ್ಲ ಗೀತಾ, ನಮ್ಮ ಚಿಕ್ಕಣ್ಣಂಗೆ ನುಗ್ಗೆಕಾಯಿ ಸಾರು ಅಂದ್ರೆ ಭಾಳ ಇಷ್ಟ. ಅದಕ್ಕೆ ನಮ್ಮ ಶಿಲ್ಪ ನಿನ್ನೆ ಮಾರ್ಕೆಟಿಂದ ನಿಂಗೆ ನುಗ್ಗೆಕಾಯಿ ಥರ ಕೇಳಿದ್ದಿದ್ದು. ನೀನೇ ತಂದಿದ್ದಲ್ಲ ತರಕಾರಿ ಎಲ್ಲ, ಅದರ ನುಗ್ಗೆಕಾಯಿ ಇತ್ತಲ್ಲ, ಅವ್ನಿಗೆ ಇಷ್ಟ ಅಂತಾನೆ ತೋರಿಸಿದ್ದು.
ಹೌದಾ? ಚಿಕ್ಕಣ್ಣ, ನಿಮಗೆ ನುಗ್ಗೆಕಾಯಿ ಸಾರು ಇಷ್ಟನಾ? ನಿಮ್ಗೆ ಇಷ್ಟ ಆದರೆ ಅದನ್ನೇ ಮಾಡಕ್ಕೆ ಹೇಳ್ತೀನಿ. ತಿನ್ಬೇಕಂತಿದ್ದೀರಾ?
ಇಲ್ಲ ಇಲ್ಲ ಗೀತಾ, ಇಲ್ಲ, ಆ ನುಗ್ಗೆಕಾಯಿ ನನಗೇನು ಅಷ್ಟು ಇಷ್ಟ ಆಗ್ತಾ ಇಲ್ಲ. ನೀನು ಹೇಳ್ದಲ್ಲ ಮಸ್ಸೊಪ್ಪು ಅಂತ, ಅದನ್ನೇ ತಿಂತೀನಿ. ಗೀತಾ, ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ. ನಾನು ತುಂಬ ಇರಿಟೇಟ್ ಅಂತ ಅನ್ನಿಸ್ತಾ ಇದೆ. ಹೋಗಿ ನನಗೆ ಮಲ್ಕೋತೀನಿ. ನನಗೆ ತುಂಬಾ ಪ್ರೈವೇಸಿ ಬೇಕು. ಈ ರೀತಿ ಜನಗಳ ಮಧ್ಯದಲ್ಲಿ ಕೂತ್ಕೊಳ್ಳೋಕೆ ಏನೋ ಒಂಥರ ನನಗೆ ಮುಜುಗರ.
ಸರಿ ಸರಿ, ಆಯಿತು, ಬನ್ನಿ, ಕರ್ಕೊಂಡು ಹೋಗ್ತೀನಿ. ಬಾ. ಅಲ್ಲ ಕಣಮ್ಮ, ಅವನಿಗೆ ಎಷ್ಟು ಪಂಚಪ್ರಾಣ ನುಗ್ಗೆಕಾಯಿ ಸಾರು ಪಲ್ಯ ಅಂದರೆ. ಅಲ್ಲ, ಈಗ ನೋಡಿದ್ರೆ ಹಿಂಗೆ ಉಲ್ಟಾ ಮಾತಾಡ್ತಾನಲ್ಲ, ನುಗ್ಗೆಕಾಯಿ ಬೇಡ ಅಂತ. ಅದು ಏನಾಗೈತೋ, ಅದು ಯಾವ ರಾವ್ ಬಡಿತದೆ ಅಂತಾರಲ್ಲ, ಅಂಥದ್ದೇನೋ ಬಡ್ದ್ಬಿಟ್ಟೈತಿ ಇವನಿಗೆ. ಏನೋ ಎಲ್ಲೋ ಎಡವಟ್ಟು ಆಗ್ತೈತೆ ಕಣಮ್ಮ. ಏನಾಗ್ತಿದ್ಯೋ ಇಲ್ವೋ ಗೊತ್ತಿಲ್ಲ ಅತ್ತೆ. ನನ್ನ ಜೀವನದಲ್ಲಂತೂ ಏನೋ ಆಗ್ಬಾರ್ದು ಆಗ್ತಿದೆ ಅಂತ ಅನಿಸ್ತಾ ಇದೆ. ನನಗಂತೂ ತುಂಬಾನೇ ಭಯ ಆಗ್ತಿದೆ ಅತ್ತೆ. ಇದಕ್ಕೆ ಒಂದು ಪ್ಲಾನ್ ಮಾಡ್ಬೇಕು ನಾವು, ಹಿಂಗೆ ಬಿಟ್ಟರೆ ಆಗಲ್ಲ. ಯಾರೋ ಏನೋ ಮಾಡಿಸ್ಬಿಟ್ಟವ್ರು ನಮ್ಗೆ ಆಗ್ದಿದ್ದವ್ರು. ಮಾಡ್ಸಿರೋದೇ ನಿಜ. ಯಾರೋ ಏನೋ ಮಾಡ್ಸೋರೆ. ಇದಕ್ಕೆಲ್ಲ ಒಂದು ಒಳ್ಳೆ ಮಂತ್ರವಾದಿ ನೋಡ್ಬಿಟ್ಟು ಪೂಜೆ ಮಾಡಿಸ್ಬೇಕು ಮನೇಲಿ. ಇಲ್ಲ ಅಂತಂದ್ರೆ ಇವನಿಗೆ ಬರ್ದಿರೋ ರಾವು ಈಗಿನ ಕಾಲಕ್ಕೆ ಹೋಗೋದಿಲ್ಲ ಬಿಡು. ಹಾಂ, ಆಗಲ್ಲ ಆಗಲ್ಲ ಆಗಲ್ಲ, ಮಾಡ್ಬೇಕು ಇದಕ್ಕೊಂದು ದಾರಿನ. ಶಿಲ್ಪ, ಶಿಲ್ಪ ಗಳೇ, ಯಾರು ಬಂದ್ರು? ಏನಮ್ಮ ಶಿಲ್ಪ, ನಿಮ್ಮ ಕಡೆಯವ್ರು ಯಾರು ಬರ್ತೀನಿ ಅಂತ ಹೇಳಿದ್ರಾ? ಇಲ್ಲ ಅತ್ತೆ, ಯಾರು ಬರ್ತೀನಿ ಅಂತ ಹೇಳಿಲ್ವಲ್ಲ, ಅದಕ್ಕೆ ವಾಯ್ಸ್ ಇದ್ದಂಗಿದೆ. ಅದಕ್ಕೆ ಶಿಲ್ಪ, ಏನಾಯ್ತು ಶಿಲ್ಪ? ಆರಾಮಾಗಿದ್ಯಾ ತಾನೆ? ಕೆಂಚಮ್ಮಂಟಿ ಹೇಗಿದ್ದೀರಾ? ನೋಡವ, ಹೆಂಗೋ ಇದೀವಿ. ಅಲ್ಲ, ನೀವು ಹೇಳ್ದೆ ಕೇಳ್ದೆ ಬಂದ್ಬಿಟ್ರಲ್ಲ, ಒಂದು ಫೋನ್ ಇಲ್ಲ ಏನಿಲ್ಲ, ಏನವ ಸಮಾಚಾರ? ಅದು ಏನು ಸಮಾಚಾರ ಅಂತ ನೀವೇ ಹೇಳಬೇಕು ನನಗೆ. ರಾತ್ರಿ ಶಿಲ್ಪ ಫೋನ್ ಮಾಡಿದ್ದೆ, ಶಿಲ್ಪ ಸರಿಯಾಗಿ ಮಾತೇ ಆಡಲಿಲ್ಲ. ಅದಕ್ಕೋಸ್ಕರ ಗಾಬರಿ ಆಯಿತು ನಮ್ಗೆ, ಏನಾಯಿತು ಏನೋ ಅಂತ. ಅದಕ್ಕೆ ಬೆಳಿಗ್ಗೆನೆ ಹೊರಟು ಬಂದ್ಬಿಟ್ವಿ. ಶಿಲ್ಪ, ಏನಾಯಿತು? ಆರಾಮಾಗಿದ್ಯಾ ತಾನೆ? ಯಾಕೊಂಥರ ಸಪ್ಪಗಾಗಿದ್ಯಾ? ಅದು ಅದು ಏನಿಲ್ಲ ಅದಕ್ಕೆ, ಸ್ವಲ್ಪ ಮೈ ಹುಷಾರಿರ್ಲಿಲ್ಲ. ಕುತ್ಕೊಳ್ಳಿ, ನಾನು ಇವಾಗ ಹೋಗಿ ಅಡುಗೆ ಮಾಡ್ತೀನಿ, ಊಟ ಮಾಡೋರಂತೆ. ಅಣ್ಣ ಕುತ್ಕೋಣ.
ಶಿಲ್ಪ, ಊಟ ಗೀಟ ಎಲ್ಲ ಆಮೇಲೆ. ಎಲ್ಲಿ ಚಿಕ್ಕಣ್ಣ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ? ಎಲ್ಲಿ ಹೋದ್ರು? ರಾತ್ರಿ ಕೇಳಿದ್ದಕ್ಕೂ ರೂಮಲ್ಲಿ ಇಲ್ಲ ಅಂತ ಹೇಳ್ದೆ. ಏನಾಯ್ತು ಏನಾಯ್ತು ಕೆಂಚಮ್ಮಂಟಿ, ನೀವಾದ್ರೂ ಹೇಳಿ. ಓ, ಏನಂತ ಹೇಳೋಣವ, ಕುತ್ಕೊಳ್ರಿ ಕುತ್ಕೊಳ್ರಿ ಹೇಳ್ತೀನಿ. ಏನಾಯ್ತು ಆಂಟಿ, ಏನಾಯ್ತು ಅಂತ ಹೇಳಿ. ಲಕ್ಷ್ಮಿ, ಹಿಂಗೆಲ್ಲ ಆಗೋಯ್ತು ಕಣವ. ಏನು, ಚಿಕ್ಕಣ್ಣಂಗೆ ಆಕ್ಸಿಡೆಂಟ್ ಆಯ್ತಾ? ಅಲ್ಲ, ಇದೆಲ್ಲ ಹೇಗೆ? ಅಯ್ಯೋ ದೇವ್ರೆ, ಅದಕ್ಕೆ ನಾನು ಶಿಲ್ಪ ಅಷ್ಟು ಬೇಜಾರಿಂದ ಮಾತಾಡಿದ್ದು. ಅಲ್ಲ ಶಿಲ್ಪ, ಇಷ್ಟೆಲ್ಲ ಆಗಿದ್ರು ಒಂದು ಫೋನ್ ಮಾಡಿ ವಿಷಯ ತಿಳಿಸ್ಬಾರ್ದ ನಮಗೆ? ಹಾಂ, ಅಷ್ಟೊಂದು ಬೇಡವಾದವರು ನಾವು? ಇಲ್ಲ ಅದಕ್ಕೆ ಹಾಗಲ್ಲ, ಮೊದಲೇ ಇಲ್ಲಿ ತುಂಬ ಬೇಜಾರಲ್ಲಿದ್ದೆ. ಈ ವಿಷಯ ಎಲ್ಲ ನಿಮಗೆ ಗೊತ್ತಾದರೆ ನೀವು ಕೂಡ ಬೇಜಾರು ಮಾಡ್ಕೋತೀರಾ ಅಂತ ಸುಮ್ಮನೆ ನಮ್ಮಿಂದ ಯಾಕೆ ಬೇಜಾರು ಅಂತ ನಾನು ಹೇಳಕ್ಕೆ ಹೋಗ್ಲಿಲ್ಲ ಅದಕ್ಕೆ.
ಏನು ಶಿಲ್ಪ, ನೀನು ಇಷ್ಟು ದೊಡ್ಡ ವಿಷಯನ ನಮ್ಗೆ ಹೇಳ್ದೇನೆ ಮುಚ್ಚಿಟ್ಟಿರೋ ತಪ್ಪು ಅಲ್ವಾ? ಹೇಳಬೇಕಿತ್ತು. ಏನೋ ಬಂದು ನಾವು ಒಳ್ಳೆ ಹಾಸ್ಪಿಟಲ್ ತೋರಿಸೋದು, ಬಂದು ಕುತ್ಕೊಂಡು ಮಾತಾಡೋದು, ಒಂದು ಒಳ್ಳೆ ಕಡೆ ಟ್ರೀಟ್ಮೆಂಟ್ ಕೊಡಿಸೋದು, ಏನೋ ಒಂದು ಮಾಡ್ಬೋದಿತ್ತು. ಬಂದು 2-3 ದಿನ ಆಗಿದೆ, ಇನ್ನೂ ನಮಗೆ ವಿಷಯ ತಿಳಿಸಿಲ್ವಲ್ಲ. ಅದಕ್ಕೆ ರಾತ್ರಿ ಲಕ್ಷ್ಮಿ ಹೇಳ್ದಾಗಲೇ ಗೊತ್ತಾಗಿದ್ದು ನೀನು ಸರಿಯಾಗಿ ಮಾತಾಡಲಿಲ್ಲ ಅಂತ. ಅದಕ್ಕೇ ಬೆಳಿಗ್ಗೆನೇ ಹೊರಟ್ಬಿಡೋಣ ಅಂತ ಬಂದ್ವಿ. ಈಗಲೂ ಕಾಲ ಮಿಂಚಿಲ್ಲ, ನೋಡೋಣ, ಒಳ್ಳೆ ಕಡೆ ತೋರ್ಸೋಣ. ಇವಾಗ ಚಿಕ್ಕಣ್ಣ ಏನು ಮಾಡ್ತಿದ್ದಾರೆ?
ಈಗ ಇಲ್ಲೇ ಕೂತಿದ್ದ ಕಣಪ್ಪ ಆ ಹುಡುಗಿ ಜೊತೆಗೆ. ಈಗ ಸ್ವಲ್ಪ ಮನಿಕಬೇಕು, ರೆಸ್ಟ್ ಮಾಡಬೇಕು ಅಂತ ಒಳಗೆ ಹೋದ. ಆ ಹುಡುಗಿನಂತೂ ಒಂದು ಕ್ಷಣ ಬಿಟ್ಟಿರಲ್ಲ ನೋಡು. ಯಾವ ನೋಡು ಗೀತಾ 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 ಅಂತಾನೆ ಇರ್ತಾನೆ. ಪಾಪ ನಮಗೆ ನಮ್ದಿರ್ಲಿ, ಶಿಲ್ಪಂಗೆ ಎಷ್ಟು ಬೇಜಾರಾಗ್ಬೇಡ. ಹಾಂ ಹೌದು ಆಂಟಿ, ಶಿಲ್ಪಂಗೆ ತುಂಬಾನೇ ಬೇಜಾರಾಗಿದೆ ಇದರಿಂದ. ಶಿಲ್ಪ ಎಷ್ಟು ದೊಡ್ಡ ನೋವನ್ನ ತಿಂತಾ ಇದೆಯಾ ಒಬ್ಳೆ. ಛೇ, ಏನು ಮಾಡೋದು ಇವಾಗ ರೀ? ಹೇಗಾದ್ರೂ ಮಾಡಿ ಒಂದು ಒಳ್ಳೆ ಹಾಸ್ಪಿಟ್ಲಿಗೆ ಸೇರಿಸಲೇಬೇಕು ರೀ. ಚಿಕ್ಕಣ್ಣಂಗೆ ಆದಷ್ಟು ಬೇಗ ನೆನಪಿನ ಶಕ್ತಿ ಎಲ್ಲ ಬರಲೇಬೇಕು. ಏನಾದರೂ ಮಾಡಲೇಬೇಕು ನಾವು. ಇಲ್ಲ ಅಂತಂದರೆ ಪಾಪ ನಮ್ಮ ಶಿಲ್ಪ ಎಷ್ಟಂತ ನೋವು ತಿಂತಾಳೆ.
ಹೌದು, ನಾನು ಇವತ್ತೇ ಒಂದು ಒಳ್ಳೆ ಡಾಕ್ಟರ್ ನೋಡ್ತೀನಿ, ವಿಚಾರಿಸ್ತೀನಿ.
ಚಿಕ್ಕಣ್ಣ ಅವ್ರನ್ನ ಹೋಗಿ ನೋಡ್ಲಾ? ಅದಕ್ಕೆ ರೂಮ್ಗೇನು ಹೋಗೋದು ಬೇಡ, ಇರಿ ನಾನೇ ಹೋಗಿ ಕರಿತೀನಿ ಇಲ್ಲಿಗೆ, ನೋಡೋಣ ಬರ್ತಾರ ಹೇಗೆ ಅಂತ. ಇವರೇ ಇವರೇ ನಮ್ಮ ಅಣ್ಣ. ಅದಕ್ಕೆ
ಹೇಳದ್ನಲ್ಲ, ನನಗೆ ರೆಸ್ಟ್ ಬೇಕು, ನನಗೆ ಯಾರು ನೋಡೋಕ್ಕೂ ಇಷ್ಟ ಇಲ್ಲ ಅಂತ. ಯಾಕೆ ಇಷ್ಟು ಬಲವಂತ ಮಾಡ್ತೀರಾ? ಇವ್ರು ಯಾರೋ ಏನೋ ನನ್ಗೇನು ಗೊತ್ತಿಲ್ಲ, ನನ್ಗೇನು ನೆನಪಿಗೆ ಬರ್ತಾನೂ ಇಲ್ಲ. ನನ್ಗೆ ಯಾಕೆ ಇಷ್ಟೊಂದು ಇರಿಟೇಟ್ ಮಾಡ್ತೀಯ ನೀನು?
ಭಾವ, ನಾನು ರವಿ, ಶಿಲ್ಪ ಅವ್ರಣ್ಣ. ನೆನಪು ಬರ್ತಿಲ್ವಾ ನಿಮಗೆ?
ನನ್ಗೆ ಯಾರು ಕೂಡ ನೆನಪಿಗೆ ಬರ್ತಾ ಇಲ್ಲ. ನಿಮ್ಮ ಮುಖ ನೋಡ್ತಿರೋದೇ ನಾನು ಇದೇ ಫಸ್ಟು. ಹೇಗೆ ನೆನಪಿಗೆ ಬರುತ್ತೆ ಹೇಳಿ?
ಅಣ್ಣ, ಇದೇ ಅಣ್ಣ, ಇದೇ ನನ್ನ ಪರಿಸ್ಥಿತಿ. ಪ್ರತಿದಿನ ಇದೇ ಆಗೋಗ್ಬಿಟ್ಟಿದೆ ನನಗೆ. ಇದನ್ನ ಹೇಗೆ ಹೇಳಿ ಹೇಳಿ ನಿಮ್ಮ ಹತ್ರ? ಇವಾಗ ನನ್ಗಲ್ದೆ ನಿಮಗೂ ಕೂಡ ಬೇಜಾರು, ನನ್ನ ತಂಗಿ ಜೀವನ ಹೀಗಾಗೋಯ್ತಲ್ಲ ಅಂತ. ಅದಕ್ಕೆ ಅಣ್ಣ ನಾನು ಹೇಳಲಿಲ್ಲ ಅದಕ್ಕೆ.
ಶಿಲ್ಪ, ನೀನೇನು ಯೋಚನೆ ಮಾಡ್ಬೇಡ ಕಣಮ್ಮ. ನಾನು ಭಾವಂಗೆ ಒಂದು ಒಳ್ಳೆ ಕಡೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ. ನೆನಪಿನ ಶಕ್ತಿ ಎಲ್ಲ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಏನು ಯೋಚನೆ ಮಾಡಬೇಡ ಭಾವ, ನೀವೇನು ಯೋಚನೆ ಮಾಡಬೇಡಿ. ನಾನು ನಿಮ್ಮ ಹೆಂಡತಿ ಅಣ್ಣ ಆಗಬೇಕು. ನಾನೊಂದು ಒಳ್ಳೆ ಕಡೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ ನಿಮಗೆ. ಹಳೆದೆಲ್ಲ ಖಂಡಿತವಾಗ್ಲೂ ನೆನಪು ಬರುತ್ತೆ. ಇವಾಗ ನೀವು ಗುರ್ತಿಡೋಕ್ಕಾಗದೇ ಇರ್ಬೋದು, ಏನೇನೋ ಮಾತಾಡ್ತಿದ್ದೀರಾ, ಬೇಜಾರು ಮಾಡ್ಕೊಳ್ಳಲ್ಲ ನಾವು, ಯಾಕಂದರೆ ಪರಿಸ್ಥಿತಿ ಅರ್ಥ ಮಾಡ್ಕೋತೀವಿ.
ಆದರೆ ಒಂದು ಒಳ್ಳೆ ಕಡೆ ಟ್ರೀಟ್ಮೆಂಟ್ ಕೊಡಿಸ್ತೀವಿ ಆದಷ್ಟು ಬೇಗ. ಇವತ್ತು ಹೋಗ್ಬಿಟ್ಟು ಒಂದು ಒಳ್ಳೆ ಡಾಕ್ಟರ್ ನೋಡ್ತೀನಿ ನಾನು. ನಾಳೆ ಅಪಾಯಿಂಟ್ಮೆಂಟ್ ತೊಗೊಂಡಿರ್ತೀನಿ. ಶಿಲ್ಪ, ಕರ್ಕೊಬಂದ್ಬಿಡಮ್ಮ. ಹಾಂ.
ಸರಿ ಅಣ್ಣ, ಆಯಿತು.
ತುಂಬ ಬೇಜಾರಾಗ್ತಿದೆ, ಏನು ಮಾಡೋದು? ತಂಗಿ ಮನೆಗೆ ಬಂದು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು ನೋಡ್ಕೊಂಡ್ರೆ. ಬಂದು ಯಾಕೋ ಏನಕ್ಕೋ ಮನಸ್ಸೇ ಬರ್ತಾ ಇಲ್ಲ. ಸರಿ ಕಣಮ್ಮ ಶಿಲ್ಪ, ನಾವಿನ್ನು ಹೊರಡ್ತೀವಿ. ನಾಳೆ ಫೋನ್ ಮಾಡ್ತೀನಿ ಎಷ್ಟೊತ್ತಿಗೆ ಬರಬೇಕು ಅಂತ. ಬರೋಕ್ಕಾಗಿಲ್ಲ ಅಂದರೆ ನಾನೇ ಕಾರ್ ತೊಗೊಂಬರ್ತೀನಿ, ಇಲ್ಲ ಅಂತಂದರೆ ನೋಡಿ ಹೇಗೆ ಅನುಕೂಲ.
ಅಣ್ಣ, ನಮಗೆ ರೂಟ್ ಗೊತ್ತಿಲ್ಲ ಅಣ್ಣ, ಹಾಗಾಗಿ ಕಾರ್ ತಗೊಂಡು ನೀನೇ ಬಂದರೆ ಒಳ್ಳೇದು. ಇದು ಶಿಲ್ಪ, ನಿಮ್ಮ ಅಣ್ಣನೇ ಬರ್ತಾರೆ ಬಿಡು, ಕರ್ಕೊಂಡು ಬರ್ತಾರೆ, ಏನು ಯೋಚನೆ ಮಾಡಬೇಡ. ಇದನ್ನು ಅತ್ತೆಯವ್ರಿಗೆ ಹೇಳಲ್ಲ ಏನೂ, ಸದ್ಯದ ಪರಿಸ್ಥಿತಿಗೆ ಬೇಡ. ನಾವೇ ನೋಡೋಣ, ಏನಾದರೂ ಸೀರಿಯಸ್ ಆದರೆ ಬೇಕಾದರೆ ಹೇಳಿದ್ರಾಯ್ತು. ನೀನು ಯೋಚನೆ ಮಾಡಬೇಡ, ಆದಷ್ಟು ಬೇಗ ಗುಣ ಆಗ್ತಾರೆ. ಹಾಂ, ನೀವು ಗೀತಾ, ತುಂಬ thanks help ಮಾಡಿದ್ದಕ್ಕೆ.
ಇರ್ಲಿ ಇರ್ಲಿ ಬಿಡಿ, ಮನುಷ್ಯತ್ವ ಅಲ್ವಾ, ಮಾಡೇ ಮಾಡಬೇಕು. ನಾನು ಒಂದು ಮನುಷ್ಯಲಾಗಿ ಇನ್ನೊಬ್ರು ವ್ಯಕ್ತಿಗೆ ಹೆಲ್ಪ್ ಮಾಡಿಲ್ಲ ಅಂದರೆ ಹೇಗೆ? ಇರ್ಲಿ, ಅವರು ಆದಷ್ಟು ಬೇಗ ಗುಣ ಆಗಲಿ ಅನ್ನೋದೇ ನನ್ನ ಆಸೆ.
ಸರಿ ಸರಿ ಶಿಲ್ಪ, ನಾವಿನ್ನು ಹೋಗಿ ಬರ್ತೀವಿ. ಏನವ ಮಾಡೋದು, ಮನೆಗೆ ಬಂದಿರೋ ಬೀಗ್ರನ ಹಾಗೆ ಊಟ ಮಾಡದೆ ಕಳ್ಸಂಗಾಯ್ತು ಪರಿಸ್ಥಿತಿ. ಏನು ಮಾಡೋಣ ಆಂಟಿ? ಇರಲಿ, ಫಸ್ಟ್ ಚಿಕ್ಕಣ್ಣ ಹುಷಾರಾದರೆ ಸಾಕು, ನಾವಿನ್ನು ಹೊರಡ್ತೀವಿ ರೀ, ಬನ್ನಿ ಹೋಗೋಣ.